శ్రీ భాగవత శివం శాంతం ప్రసన్నం ఓంకారం సచిత్సుకేవలం భక్తముక్తిప్రదం వందే దాత్రేయం జగద్గురు శ్రీ నవనాథ కథాసార అధ్యాయ ఎంటు ಗೋರಕ್ಷಕನಾಥ ಹಾಗೂ ಕಾನೀಫನಾಥನೆಯವರು ತನ್ನ ತಮ್ಮ ಗುರುವಿಗಾಗಿ ಹುಡುಕಾಟದಲ್ಲಿರಲು ದಾರಿಯಲ್ಲಿ ಅನಿರೀಕ್ಷಿತವಾಗಿ ಅವರಿರುವರ ಭೇಟಿಯಾಗುವುದು ನಂತರ ಗೋರಕ್ಷಕನು ಶ್ರೀರಾಜ್ಯದತ್ತ ಹಾಗೂ ಕಾನೀಫನಾಥನು ಹೇಲಾಪಟ್ಟಣದತ್ತ ಪಯಣ ಗೋಪಿಚಂದರಾಜನು ಕಾನೀಫನಾಥನಿಗೆ ಅರಮನೆಗೆ ಕರೆದುಕೊಂಡು ಹೋದದ್ದು ಅಲ್ಲಿ ಮೈನಾವತಿ ಕಾನೀಫನಾಥನ ಭೇಟಿ ಗೋರಖನಾಥನ ಹಾಗೂ ಕಾನೀಫನಾಥರಿವರು ಬದರಿಕಾಶ್ರಮದ ಜಾಹ್ನವಿ ತೀರದಲ್ಲಿ ಪರಸ್ಪರ ಹನ್ನೆರಡು ವರ್ಷ ತಪಸ್ಸು ಮಾಡಿದರು ಆದರೆ ಒಬ್ಬರಿಗೊಬ್ಬರು ಭೇಟಿಯಾಗಲಿಲ್ಲ ನಂತರ ಅವರಲ್ಲಿ ಕಾನೀಫನು ಉತ್ತರ ದಿಕ್ಕಿಗೆ ಸಂಚರಿಸಲು ಗೋರಕ್ಷಕನಾಥನು ಆಗ್ನೇಯ ದಿಕ್ಕಿನತ್ತ ಹೊರಡುವನು ಅನಂತರ ಕಾನೀಫನು ತನ್ನ ಗುರುವಾದ ಜಲಾಂಧರನಿಗಾಗಿ ಹುಡುಕಾಡಿದರೆ ಅತ್ತ ಗೋರಕ್ಷಕನು ತನ್ನ ಗುರುವಾದ ಮಚ್ಚೇಂದ್ರನಿಗಾಗಿ ಹುಡುಕಾಡ ಹತ್ತಿದನು ಅವರುಗಳು ತನ್ನ ತಮ್ಮ ಗುರುಗಳಿಗಾಗಿ ಅನ್ನ ನೀರಿಲ್ಲದೆ ಸಂಚರಿಸ ಹತ್ತಿದರು ಹೀಗಿರಲು ಗೋರಕ್ಷಕನಾಥನು ಭೂಮಿಯ ಮೇಲಿರುವ ಕ್ಷೇತ್ರಗಳನ್ನು ಸಂಚರಿಸುತ್ತ ಗೌಡ ಬಂಗಾಲ ದೇಶದ ಹೇಲಾಪಟ್ಟಣಕ್ಕೆ ಬರುವನು ಅಲ್ಲಿ ದಣಿವಾರಿಸಿಕೊಳ್ಳಲೆಂದು ಆ ಊರಿನ ಮಹಾದ್ವಾರದಲ್ಲಿ ಕುಳಿತಿರುವಾಗ ಆ ಊರಿನ ಕೆಲವರು ಅಲ್ಲಿಗೆ ಬಂದು ಗೋರಕ್ಷಕನಿಗೆ ನಮಸ್ಕರಿಸಲು ಅವನು ಅವರನ್ನು ಕೊಯಿತು ಸಹಜವಾಗಿ ಈ ಊರಿಗೆ ಎಂದಾದರೂ ಮಚ್ಚೇಂದ್ರನೆಂಬ ಯೋಗಿಯು ಬಂದಿರುವನೇ ಎಂದು ಕೇಳುವನು ಆಗ ಅವರು ಯೋಗ ಮಚ್ಚೇಂದ್ರನೆಂಬ ಹೆಸರಿನ ಗೋಸಾಯಿಯಂತೂ ಯಾರೂ ಬಂದಿರಲಿಲ್ಲ ಆದರೆ ಇಂದಿಗೆ ಸುಮಾರು ಹತ್ತು ವರ್ಷದ ಹಿಂದೆ ಜಲಾಂಧರನೆಂಬ ಯೋಗಿಯು ಮಾತ್ರ ಬಂದಿದ್ದನು ಅವನು ಒಂದು ವರ್ಷ ಪರ್ಯಂತರವಾಗಿ ಇಲ್ಲಿದ್ದು ದಿನಾಲೂ ಹುಲ್ಲಿನ ಹೊರೆಯನ್ನು ತಂದು ಗೋವುಗಳಿಗೆ ಹಾಕುತ್ತಿದ್ದನು ಅಲ್ಲದೆ ಅವನು ಅನಂತರದಲ್ಲಿ ಎಲ್ಲಿಗೆ ಹೋದನೆಂದು ತಿಳಿದು ಬಂದಿಲ್ಲವೆಂದು ಹೇಳುವರು ಹೀಗೆ ಅವರ ಭಾಷಣವನ್ನು ಕೇಳಿದ ಗೋರಕ್ಷನಾಥನು ಮನದಲ್ಲೇ ನನ್ನ ಗುರುವರನು ತನ್ನ ಹೆಸರನ್ನು ಬದಲಿಸಿಕೊಂಡು ಈ ಊರೊಳಗೆ ಸಂಚರಿಸುತ್ತಿರಬಹುದೆಂದು ತಿಳಿದು ಗುರುವಿನ ಶೋಧನೆ ನಿಮಿತ್ತವಾಗಿ ಊರೊಳಗೆ ಭಿಕ್ಷೆಗೆಂದು ಹೊರಟನು ಮನೆ ಮನೆಗೆ ಹೋಗಿ ಅಲಕ್ಕೆಂದು ಗರ್ಜಿಸ ಹತ್ತಿದಾಗ ಮುಂದೆ ರಾಜನ ಮನೆಯ ಹತ್ತಿರ ಬರಲು ಅದೇ ರೀತಿ ಅಲಕ್ಕೆನ್ನಲು ಕುದುರೆಯ ಲದ್ದಿಯಿಂದ ಜಲಾಂಧರನ ಆದೇಶೆಂಬ ಶಬ್ದ ಗೋರಕ್ಷಕನ ಕಿವಿಗೆ ಬೀಳುತ್ತದೆ ಆಗ ಗೋರಕ್ಷಕನು ಮಹಾರಾಜ ಈಗ ತಾವು ಎಲ್ಲಿರುವಿರೆನ್ನಲು ಜಲಾಂಧರನು ಆಳವಾದ ಹೊಂಡದಲ್ಲಿ ವಿಶ್ರಾಂತಿಯಲ್ಲಿರುವೆನು ಇರಲಿ ನೀವು ಯಾರು ಅಲ್ಲದೆ ನಿಮ್ಮ ಗುರುವರನು ಯಾರೆಂದು ಕೇಳಲು ಅದಕ್ಕೆ ಉತ್ತರವಾಗಿ ಗೋರಕ್ಷಕನು ನಾನು ಗೋರಕ್ಷಕನೆಂಬ ಹೆಸರಿನ ಮಚ್ಚೇಂದ್ರನೆಂಬ ಯೋಗದ್ರುಮನ ಶಿಷ್ಯನೆಂದು ಉತ್ತರಿಸುವನು ಅದಿರಲಿ ಮಹಾರಾಜ ತಮ್ಮ ಹೆಸರೇನು ಹಾಗೂ ತಮಗೆ ಈ ಹೊಂಡದಲ್ಲಿ ಹೂಳಲ್ಪಟ್ಟವರು ಅದಾವ ಪಾಪಮತಿಗಳು ಅಂತ ಕೇಳುವನು ಅದಕ್ಕೆ ಜಲಾಂಧರನು ಸಾರಾಸಾರ ಕಥೆಯನ್ನು ವಿವರಿಸಲು ಗೋರಕ್ಷಕನು ಭಯಂಕರವಾಗಿ ಕೋಪ ತಾಳಲು ಅವನನ್ನು ಕುರಿತು ಜಲಾಂಧರನು ಯತಿವರ್ಯನಿ ಮುಂದೆ ಜರುಗತಕ್ಕ ಕಾರ್ಯವೇ ಬೆರೆಯದಿದೆ ನೀನು ಮುಂದೆ ತೀರ್ಥಯಾತ್ರೆಗೆ ಹೊರಡು ಅಚಾನಕ್ಕಾಗಿ ದಾರಿಯಲ್ಲಿ ನಿನಗೆ ಕಾನೀಫನು ಭೇಟಿಯಾಗುವನು ಅವನಿಗೆ ಮಾತ್ರ ಈ ವಿಷಯವನ್ನು ತಿಳಿಸು ಅವನೇ ಬಂದು ನನ್ನನ್ನು ಈ ಹೊಂಡದಿಂದ ಹೊರ ಹೊಯುವನು ನೀನೀಗ ಹೊರಡೆಂದು ನಿರೂಪವಿತ್ತನು ಅದಕ್ಕೆ ಅಲ್ಲಿಂದಲೇ ಮಣಿದು ಗೋರಕ್ಷಕನು ಮುಂದೆ ಸಾಗುವನು ಅತ್ತ ಕಾನೀಸನಾಥರಾದರೂ ಊರೂರು ಅಲೆಯತ್ತ ಸಾಗಿದನು ಹೋದಲ್ಲೆಲ್ಲಾ ಅವನಿಗೆ ಶಿಷ್ಯರಾಗುವರು ಹೀಗೆ ಅವನಿಗೆ ಏಳು ಜನ ಶಿಷ್ಯರಾಗುವರು ಅವರೆಲ್ಲರೂ ಅವನೊಂದಿಗೆ ಸಂಚರಿಸ ಹತ್ತಿದರು ಹಾಗೆಯೇ ಮುಂದೆ ಸಾಗಲು ಅವರಿಗೆ ಸ್ತ್ರೀರಾಜ್ಯವನ್ನು ಹತ್ತುತ್ತದೆ ಆಗ ಶಿಷ್ಯರಲ್ಲಿ ಹಲವಾರು ಸ್ತ್ರೀರಾಜ್ಯದಲ್ಲಿ ಪ್ರವೇಶಿಸಲು ನಿರಾಕರಿಸಿದಾಗ ಕಾನೀಫನು ಅವರನ್ನು ಶಿಕ್ಷೆಗೊಳಪಡಿಸಿ ಅವರಲ್ಲಿ ಧೈರ್ಯವನ್ನು ತುಂಬುತ್ತಾನೆ ಮತ್ತೆ ಅವರೆಲ್ಲರ ಸಹಿತವಾಗಿ ಕಾನೀಫನು ಸ್ತ್ರೀರಾಜ್ಯದ ಗಡಿಯಲ್ಲಿ ಬಂದು ನಿಲ್ಲುತ್ತಾನೆ ಆಗ ಅದೇ ಸಮಯಕ್ಕೆ ಮಾರುತಿಯ ಭೂಭುಕಾರವನ್ನು ಮಾಡುತ್ತಾ ಆ ಕಡೆಯಿಂದ ಬರುವನು ಅಲ್ಲದೆ ಕಾನೀಪನ ಶಿಷ್ಯ ಸಮುದಾಯವನ್ನು ಕಂಡು ಇದಾರದು ಪ್ರತಾಪಶಾಲಿಯ ಸಮುದಾಯವಿದ್ದಂತಿದೆ ಇವರೆಲ್ಲರೂ ಸ್ತ್ರೀರಾಜ್ಯದೊಳಗೆ ಪ್ರವೇಶಿಸಲು ಅಲ್ಲಿರುವ ಮಚ್ಚೇಂದ್ರನ ಮತಿಭಂಗ ಮಾಡಲು ಅವನು ಸ್ತ್ರೀರಾಜ್ಯವನ್ನು ತೊರೆಯಬಹುದೆಂದರಿತ ಮಾರುತಿಯು ತನ್ನ ಭಯಂಕರವಾದ ದೇಹ ಬಳಸಿ ಬುಬುಕಾರವೆಸಗಲು ಕಾನೀಪನ ಶಿಷ್ಯ ಸಮೂಹಕ್ಕೆ ಹೆದರಿಕೆ ಹುಟ್ಟಿಸ ಹತ್ತಿದನು ಇದನ್ನರಿತ ಕಾನೀಫನು ಹೇ ಶಿಷ್ಯೋತ್ತಮರೇ ಯಾರೂ ಹೆದರಿ കാരണവില്ല ಈಗ ನನ್ನ ಚಮತ್ಕಾರವನ್ನು ನೋಡಿರೆಂದು ಜೋಡಿಗೆಯಿಂದ ವಿಭೂತಿಯನ್ನು ಚಿಮಟಿಯಿಂದ ಹೊರತೆಗೆದು ಕಾಳಿಕಾಸ್ತ್ರ ಅಗ್ನಿಕಾಸ್ತ್ರ ವಾತಾಸ್ತ್ರ ವಾಯುವಾಸ್ತ್ರ ಹೀಗೆ ಒಂದರ ಮೇಲೊಂದು ಮಂತ್ರಾಸ್ತ್ರಗಳು ಪ್ರಯೋಗಿಸಲು ಮಾರುತಿಗೆ ಅದು ಪ್ರಳಯವಾಗಿ ತೋರಿತು ಅತ್ತ ಮಾರುತಿಯು ತೀರಾ ಅಸ್ವಸ್ಥನಾಗಲು ವಾಯು ಅಗ್ನಿ ಹಾಗೂ ಸಮುದ್ರ ರಾಜನು ಅಲ್ಲಿಗೆ ಏಕಕಾಲಕ್ಕೆ ಆಗಮಿಸಿ ಇವರಿವರಿಗೂ ಸಂಧಾನ ಮಾಡುವರು ಬಳಿಕ ಮಾರುತಿಯು ಕಾನೀಫನನ್ನು ಕುರಿತು ಮಹಾರಾಜ ನೀನು ಸ್ತ್ರೀರಾಜ್ಯವನ್ನು ಬೇಕಾದ ಹಾಗೆ ಪ್ರವೇಶಿಸಬಹುದು ಆದರೆ ನನ್ನದೊಂದು ವಿನಂತಿ ಅದೇನೆಂದರೆ ಮಚ್ಚೇಂದ್ರನನ್ನು ಮಾತ್ರ ಮನ ಕಲಕುವಂತೆ ಮಾಡಬಾರದೆಂದು ಕಾನೀಫನಲ್ಲಿ ಪ್ರಾರ್ಥಿಸುವನು ಆಗ ತಾನೀಫನು ಹಾಗೆ ಮಾಡಲಾರೆನೆಂದು ಮಾತು ಕೊಟ್ಟು ಸ್ತ್ರೀರಾಜ್ಯದೊಳಗೆ ಮತ್ತೆ ಶಿಷ್ಯ ಸಮೇತವಾಗಿ ಪ್ರವೇಶ ಮಾಡುವನು ಇಂತೂ ಆ ರಾಜ್ಯದೊಳಗಿನ ಹಲವಾರು ಕ್ಷೇತ್ರಗಳ ದರ್ಶನ ಮಾಡುತ್ತಾ ಕಾನೀಫನು ತನ್ನ ಶಿಷ್ಯರೊಂದಿಗೆ ಸ್ತ್ರೀ ರಾಜ್ಯದ ರಾಜಧಾನಿಯಾದ ಶೃಂಗ ಮುರುಡಿಗೆ ಬಂದು ತಲುಪಿದನು ನಗರದ ಅರಮನೆಯೊಳಗೆ ಮೈನಾ ಮಚ್ಚೇಂದ್ರನೊಂದಿಗೆ ರಾಜ್ಯಾಸನದಲ್ಲಿ ಶೋಭಾಯಮಾನಳಾಗಿದ್ದಳು ಅತ್ತ ದ್ವಾರಪಾಲಕರು ಕಾನೀಫನೊಂದಿಗೆ ಅವನ ಶಿಷ್ಯ ಸಮೇತವು ತಮ್ಮ ದರ್ಶನಕ್ಕಾಗಿ ಬಂದಿರುವರೆಂದು ಮಚ್ಚೇಂದ್ರನಿಗೆ ಅರ್ಹರು ಮಚ್ಚೇಂದ್ರನು ಗಡಬಡಿಸುವನು ಮನದಲ್ಲೇ ಇವನು ನನ್ನನ್ನು ಶಿಲೋತ್ತಮೆಯಾದ ಮೈನಾಕಿನಿಯಿಂದ ಅಗಲಿಸುವನೋ ಎಂದು ಚಿಂತಿಸಿದನು ಆದರೆ ಮತ್ತೆ ಧೈರ್ಯ ತಾಡಿ ಏನಾದರೂ ಆಗಲೆಂದು ತಾನೇ ಹೊರಬಾಗಿಲವರೆಗೆ ಬಂದು ಅವರೆಲ್ಲರನ್ನೂ ಬರಮಾಡಿಕೊಳ್ಳುವನು ಅವರವರ ಸಾರಾಸಾರ ಪರಿಚಯದ ನಂತರ ಕಾನೀಫನು ಜಲಾಂಧರನ ಶಿಷ್ಯನೆನ್ನಲು ಮಚ್ಚೇಂದ್ರನು ಅವನನ್ನು ಅಪ್ಪಿಕೊಂಡು ಹಾಗಾದರೆ ನೀನು ನನ್ನ ಮಗನಾಗಿದ್ದಿ ಎಂದು ಸವಿ ಸವಿಯ ಮಾತುಗಳನ್ನಾಡಿ ಅವನನ್ನು ಆನೆಯ ಮೇಲೆ ಕೂಡಿಸಿಕೊಂಡು ತನ್ನ ನಗರವನ್ನು ತೋರಿಸಿದನು ಹೀಗೆ ಕಾನೀಫನು ತನ್ನ ಶಿಷ್ಯ ಸಮೇತವಾಗಿ ಅಲ್ಲಿ ಒಂದು ತಿಂಗಳ ಪರ್ಯಂತ ಉಳಿದನು ಕಾನೀಫನಿಗೆ ಮಚ್ಚೇಂದ್ರನು ಒಂದು ತಿಂಗಳ ಕಾಲ ತನ್ನಲ್ಲೇ ಇರಿಸಿಕೊಂಡಿದ್ದನು ಅದರ ಹಿಂದೆ ಅವನ ಒಂದು ಉದ್ದೇಶವೇ ಇತ್ತು ಅದರ ಹಿಂದೆ ಅವನ ಒಂದು ಉದ್ದೇಶವೂ ಇತ್ತು ಅದೇನೆಂದರೆ ಈತನು ಅಲ್ಲಿಂದ ಹೋದರೆ ಗೋರಕ್ಷಕನಿಗೆ ಭೇಟಿಯಾಗಬಹುದು ಅಲ್ಲದೆ ನಾನು ಇಲ್ಲೇ ಇರುವುದನ್ನು ತಿಳಿಸಲು ಅವನು ಬಂದು ನನ್ನನ್ನು ಶಿಲೋತ್ತಮೆಯಿಂದ ಅಂತರಿಸುವಂತೆ ಮಾಡಬಹುದು ಹಾಗಾಗದಂತೆ ಮಾಡಲು ಅವನನ್ನು ಬಹಳ ಪ್ರೀತಿಯಿಂದ ನೋಡಿಕೊಳ್ಳ ಹತ್ತಿದನು ಅಷ್ಟೇ ಅಲ್ಲದೆ ಅವನಿಗೆ ಒಂದು ಸುಂದರವಾದ ಕನ್ಯಾ ಮದುವೆ ಮಾಡಿ ಅಲ್ಲೇ ಇಟ್ಟುಕೊಳ್ಳಲು ಕೂಡ ಯೋಚಿಸಿದನು ಆದರೆ ಮುಂದೊಂದು ದಿನ ಕಾನೀಫನು ಏಕಾಏಕಿಯಾಗಿ ಅಲ್ಲಿಂದ ಹೊರಡಲು ಅನಿವಾರ್ಯವಾಗಿ ಮಚ್ಚೇಂದ್ರನು ಶಿಷ್ಯ ಸಮೇತವಾಗಿ ಕಾನೀಪನಿಗೆ ಬಹುದೂರದವರೆಗೆ ಕಳುಹಿಸಿ ಬೀಳ್ಕೊಡುವನು ಈ ಪ್ರಕಾರ ಕಾನೀಪನು ಊರೂರಿಗೆ ವಸತಿ ಮೇಲೆ ವಸತಿ ಮಾಡುತ್ತಾ ಅಲ್ಲಲ್ಲಿ ಗುರುನಾಥನ ನಾಮಸ್ಮರಣೆಯಲ್ಲಿ ಭಕ್ತಿಯ ಬೀಜವನ್ನು ಬಿತ್ತುತ್ತಾ ಶಿಷ್ಯ ಸಮುದಾಯದೊಂದಿಗೆ ಮಾರ್ಗ ಕ್ರಮಿಸ ಹತ್ತಿದನು ಆ ಕಡೆಗೆ ಗೋರಕ್ಷಕನಾಥನು ಜಗನ್ನಾಥದಿಂದ ಬಂಗಾಲದೊಳಗೆ ಸಂಚರಿಸುತ್ತಿರುವಾಗ ಒಂದು ಅರಣ್ಯದಲ್ಲಿ ಕಾನೀಪನೊಂದಿಗೆ ಭೇಟಿಯಾಗುತ್ತದೆ ಇಬ್ಬರು ಒಬ್ಬರಿಗೊಬ್ಬರು ಆದೇಶ ಎಂದು ನಮಸ್ಕರಿಸುವರು ನಂತರ ಇವರಿಬ್ಬರು ಒಂದು ಕಡೆ ಕುಳಿತುಕೊಂಡು ನಾಥ ಪಂಥವನ್ನು ಅದಾರು ಸ್ಥಾಪಿಸಿದರೆಂದು ಕಾನೀಪನು ಗೋರಕ್ಷಕನಿಗೆ ಕೇಳಲು ಗೋರಕ್ಷಕನು ಮಚ್ಚೇಂದ್ರನ ಕಥೆಯನ್ನು ಸಾಂಗವಾಗಿ ನಿರೂಪಿಸುವನು ಅಲ್ಲದೆ ನಾಥಪಂಥಕ್ಕೆ ವರದ ಹಸ್ತವು ದತ್ತಾತ್ರೇಯನಾಗಿರುವನು ಅಲ್ಲದೆ ಆ ಗುರುವರನಾದ ದತ್ತನ ದಾಸ ನಾನೆಂದು ಹೇಳುವೆನು ಇತ್ತ ಕಾನೀಫನಾಥನು ತನ್ನ ಗುರುವಾದ ಜಲಾಂಧರನ ಬಗ್ಗೆ ಹೇಳಲು ನಾವಿಬ್ಬರು ಈ ಮೂಲಕ ಸಮಾಗಮ ಹೊಂದಿದ್ದು ಒಳ್ಳೆಯದೇ ಆಯಿತೆನ್ನುವರು ನಂತರ ಕಾನಿಫನು ಸುತ್ತಲೂ ದೃಷ್ಟಿಸಿ ಮಾವಿನ ಹಣ್ಣುಗಳನ್ನು ತಿನ್ನಲು ತನ್ನ ಶಿಷ್ಯರನ್ನು ಕಳುಹಿಸಿ ಆ ಹಣ್ಣುಗಳನ್ನು ತರಿಸುವಂತೆ ಆಜ್ಞೆ ಮಾಡಲು ಉದ್ದೇಶಿಸಿದನು ಅವನ ವಿಚಾರವನ್ನರಿತ ಗೋರಕ್ಷಕನು ಹಾಗೇಕೆ ಮಾಡುವೆ ಈ ನನ್ನ ಚಮತ್ಕಾರವನ್ನು ನೋಡೆಂದು ಹೇಳುತ್ತಾ ಚಿಮಟಿಯಿಂದ ಭಸ್ಮವನ್ನು ತೆಗೆದು ವಿಭಕಾಸ್ತ್ರವನ್ನು ಜಪಿಸಿ ಆ ಮಾವಿನ ಮರಗಳತ್ತ ಎರಚಲು ಆ ಮಾವಿನ ಮರಗಳಿಂದ ರಭಸ ಭರಿತವಾದ ಹಣ್ಣುಗಳು ಬಂದು ಇವರ ಮುಂದೆ ಬೀಳುವವು ಅವುಗಳೆಲ್ಲವೂ ಶಿಷ್ಯ ಸಮೂಹ ಸಮೇತವಾಗಿ ತಿಂದಾದ ಮೇಲೆ ಉಳಿದ ಹಣ್ಣುಗಳು ಮತ್ತೆ ಸ್ಪರ್ಶಾಸ್ತ್ರದಿಂದ ಭಸ್ಮವನ್ನು ಆ ಹಣ್ಣುಗಳ ಮೇಲೆ ಎಸೆಯಲು ಉಳಿದ ಹಣ್ಣುಗಳು ತಮ್ಮ ತಮ್ಮ ಗಿಡಗಳಿಗೆ ಹೋಗಿ ಅಂಟಿಕೊಳ್ಳುವವು ಹೀಗೆ ಕಾನೀಫನೂ ಕೂಡ ಹಲವು ಬಗೆಯ ಹಣ್ಣುಗಳು ತಂದು ಹಾಕಲು ಎಲ್ಲರೂ ತಿಂದು ತೆಗೆದರು ಇದಾದ ಮೇಲೆ ಅವರಿಬ್ಬರು ತಮ್ಮ ತಮ್ಮ ಗುರುಗಳ ಬಲಾಬಲದ ಕುರಿತು ಜಂಬಾ ಕೊಚ್ಚಿಕೊಳ್ಳುವಾಗ ಕಾನೀಫನು ಗೋರಕ್ಷಕನನ್ನು ಕುರಿತು ಭಲೆ ಭಲೆ ನಿನ್ನ ಗುರುವು ಅದ್ ಹೇಗೆ ಎಂದು ನಾನು ಬಲ್ಲೆ ಅವನೀಗ ರಾಜ್ಯದಲ್ಲಿ ವಿಷಯ ಸುಖವನ್ನು ಭೋಗಿಸುತ್ತಾ ಪಾಪ ಕೂಪದಲ್ಲಿ ಬಿದ್ದು ನರಕಯಾತನೆ ಅನುಭೋಗಿಸುತ್ತಿದ್ದಾನೆ ಅಲ್ಲದೆ ಅವನೀಗ ಮಚ್ಚೇಂದ್ರನಾಥನಾಗದೆ ಮೈನಾನಾಥನಾಗಿದ್ದಾನೆ ಹೋಗಿ ನೋಡೆಂದು ಹಂಗಿಸಿ ಮಾತನಾಡಲು ಅತ್ತ ಗೋರಕ್ಷಕನಾಥನು ಕ್ರೋಧಗೊಂಡವನಾಗಿ ಏ ಸುಳ್ಳೇಕೆ ಜಂಬಾ ಕೊಚ್ಚಿಕೊಳ್ಳುವಿ ಅತ್ತ ನಿನ್ನ ಗುರುವಾದ ಜಲಾಂಧರನಾಥನು ಗೌಡ ಬಂಗಾಳದ ಹೇಲಾಪಟ್ಟಣದಲ್ಲಿ ಗೋಪೀಚಂದ ಅರಸನ ಪ್ರತಾಪದಿಂದಾಗಿ ಕುದುರೆಗೆ ಲದ್ದಿಯಲ್ಲಿ ಬಿದ್ದು ಕೊಳೆಯುತ್ತಿದ್ದಾನೆ ಬೇಕಾದರೆ ಹೋಗಿ ನೋಡೆಂದು ನುಡಿಯಲು ಕಾನೀಫನ ಚಿತ್ತ ಶಾಂತವಾಯಿತು ಅಲ್ಲದೆ ಅವರಿಗೊಬ್ಬರು ತನ್ನ ತಮ್ಮ ಗುರುಗಳು ಇರುವ ಸ್ಥಾನವನ್ನು ಅರಿತುಕೊಂಡಾಯಿತೆಂದು ತಿಳಿದು ಅವರಿಬ್ಬರು ಪರಸ್ಪರ ಅಪ್ಪಿಕೊಂಡು ನಂತರ ಗೋರಕ್ಷಕನು ಸ್ತ್ರೀ ದೇಶಕ್ಕೆ ಹಾಗೂ ಕಾನೀಫನು ಹೇಲಾಪಟ್ಟಣಕ್ಕೆ ಪಟ್ಟಣಕ್ಕೆ ಹೀಗೆ ಅವರವರು ಅವರವರ ಮಾರ್ಗ ಕ್ರಮಿಸ ಹತ್ತಿದರು ಇತ್ತ ತನ್ನ ಗುರುವಾದ ಜಲಾಂಧರನು ಲದ್ದಿಯಲ್ಲಿ ಮುಳುಗಿರುವುದನ್ನು ಅರಿತ ಕಾನೀಫನಾಥನು ಗೋಪಿಚಂದರಾಜನ ಮೇಲೆ ಕಿಡಿಕಾರುತ್ತಾ ನಡೆದನು ಅವನನ್ನು ನನ್ನ ಕ್ರೋಧಾಗ್ನಿಯಲ್ಲಿ ಸುಟ್ಟು ಬಿಡುವೆ ಹೀಗೆ ಕ್ರೋಧವನ್ನು ಕಾರುತ್ತಾ ತನ್ನ ಏಳುನೂರು ಶಿಷ್ಯರೊಂದಿಗೆ ಹೇಲಾಪಟ್ಟಣದತ್ತ ಭರಭರನೆ ಸಾಗಿ ಆ ಊರಿನ ಸೀಮೆಗೆ ಬಂದು ತಲುಪಿದನು ಅತ್ತ ಕಾನೀಫನೆ ಬಂದ ಸುದ್ದಿಯನ್ನು ತಿಳಿದ ರಾಜನು ಇಂಥ ಮಹಾನುಭಾವನು ನನಗೆ ತಕ್ಕವನಾಗಿರುವನೆಂದರಿತು ತಾನೇ ಆನೆ ಕುದುರೆ ಪಲ್ಲಕ್ಕಿಯೊಂದಿಗೆ ಕಾನೀಫನಿರುವಲ್ಲಿಗೆ ನಡೆದನು ಗೋಪಿಚಂದನು ಕಾನೀಫನನ್ನು ಕಂಡುಬೊಡನೆ ದೀರ್ಘದಂಡ ನಮಸ್ಕಾರ ಮಾಡಿ ಕೈ ಮುಗಿದು ನಿಂತುಕೊಂಡನು ಅಲ್ಲದೆ ಗೋಪಿಚಂದ ರಾಜನನ್ನು ನೋಡಿದಾಕ್ಷಣವೇ ಕಾನೀಫನ ಸಿಟ್ಟು ನೆತ್ತಿಗೇರುತ್ತದೆ ಆದರೆ ಕಾನೀಫನು ಮನದಲ್ಲೇ ಆಲೋಚಿಸಿ ಈಗಲೇ ಇವನನ್ನು ಸುಟ್ಟು ಬಿಡಬಹುದು ಆದರೆ ಮುಂದೆ ಇವನಿಂದ ಇನ್ನೂ ಕಾರ್ಯ ಆಗಬೇಕಾಗಿದೆ ಅಲ್ಲದೆ ನನ್ನ ಗುರುವಿನ ಪಾದಗಳು ಕಾಣಬೇಕಾಗಿದೆ ಎಂದರಿತ ಕಾನೀಫನು ತನ್ನ ಕ್ರೋಧ ಭಾವವನ್ನು ಶಾಂತಗೊಳಿಸಿ ರಾಜನಿಗೆ ದರ್ಶನ ಭಾಗ್ಯವನ್ನು ನೀಡುವನು ಆಗ ಗೋಪಿಚಂದನು ಕಾನೀಫನನ್ನು ಪಲ್ಲಕ್ಕಿಯಲ್ಲಿ ಕುಳ್ಳಿರಿಸಿಕೊಂಡು ಬಾಜಾ ಭಜಂತ್ರಿಯೊಂದಿಗೆ ಅರಮನೆಗೆ ಕರೆದುಕೊಂಡು ಬಂದು ಕಾನೀಫನಾಥನನ್ನು ಉಚಿತಾಸನದಲ್ಲಿ ಿ ಷೋಡಶೋಪಚಾರದಿಂದ ಪೂಜೆಗೈದು ಯೋಗ ನನ್ನನ್ನು ಅನುಗ್ರಹಿಸುವ ಮೂಲಕ ಈ ದೇಹಕ್ಕೆ ಸನಾತನನನ್ನಾಗಿ ಮಾಡಬೇಕೆಂದು ಪರಿಪರಿಯಾಗಿ ಪ್ರಾರ್ಥಿಸುವನು ಆಗ ಕಾನೀಪನು ರಾಜನನ್ನು ಕುರಿತು ಹೇ ಚಂದನೆ ನೀನು ನನ್ನಿಂದ ದೀಕ್ಷೆಯನ್ನು ಹೊಂದಲು ಬಯಸುವೆಯಾದರೆ ನೀನೊಂದು ದೊಡ್ಡದಾದ ಅಪರಾಧವೆಸಗಿದೆ ಅದೇನೆಂದರೆ ನೀನು ನನ್ನ ಗುರುವಾದ ಜಲಾಂಧರನ ಯೋಗ ಧ್ರುವನನ್ನು ಆಳವಾದ ಕುದುರೆ ಲದ್ದಿಯಲ್ಲಿ ಕೂಡಿರುವೆ ಎನ್ನಲು ರಾಜನು ಕಕ್ಕಾವಿಕ್ಕಿಯಾಗಿ ಭಯಚಕಿತನಾದನು ಅಲ್ಲದೆ ಕಾನೀಫನು ಪಾದಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಧರಧರನೆ ನಡುಗುವ ಧ್ವನಿಯಲ್ಲಿ ಮುನಿಯೊತ್ತಮನೆ ನನ್ನಿಂದ ಆದ ಅಪರಾಧವನ್ನು ಕೃಪೆ ಮಾಡಿ ಕ್ಷಮಿಸೆಂದು ಪ್ರಾರ್ಥಿಸುತ್ತಾನೆ ರಾಜನ ಕಳಕಳಿಯ ಪ್ರಾರ್ಥನೆಯನ್ನು ಆಲಿಸಿದ ಕಾನೀಫನು ಮುಂದಿನ ಕಾರ್ಯ ಚಿಂತಿಸಿ ಅವನನ್ನು ಕ್ಷಮಿಸಿರುವುದಾಗಿ ಮಾತುಕೊಟ್ಟನು ಅತ್ತ ದಾಸಿಯರು ಎಲ್ಲಾ ವೃತ್ತಾಂತವನ್ನು ಮೈನಾವತಿಗೆ ತಿಳಿಸುವರು ಅಲ್ಲದೆ ಅಮ್ಮ ನಿಮ್ಮ ಭಕ್ತಿಯನ್ನು ಸಹಿಸದೆ ಈ ಜಲಾಂಧರ ಗುರುವನ್ನು ಕರೆತಂದು ಲದ್ದಿಯಲ್ಲಿ ಹೂಳಿರುವರಂತೆ ಅಲ್ಲದೆ ಆ ಮಾತಿಗೆ ಈಗ ಹತ್ತು ವರ್ಷವಾಯಿತಂತೆ ಎಂದು ಉಸುರುವರು ಅಷ್ಟೇ ಅಲ್ಲದೆ ಜಲಾಂಧರನ ಶಿಷ್ಯನಾದ ಕಾನೀಫನು ರಾಜವಾಡೆಗೆ ಬಂದಿರುವನು ಎಂದು ಹೇಳಿ ದಾಸಿಯರು ಅಲ್ಲಿಂದ ಹೊರಡುವರು ರಾಜಮಾತೆಯು ತೀವ್ರ ಕಳವಳಗೊಂಡವಳಾದರು ಮಗನ ಮೇಲಿನ ಮೋಹದಿಂದಾಗಿ ಹೇಗಾದರೂ ಮಾಡಿ ಮಗನನ್ನು ಕಾನೀಪನ ಸೇವೆಗಾಗಿ ನಿಯುಕ್ತಿ ಮಾಡಬೇಕೆಂದು ಚಿಂತಿಸುವಳು ಅತ್ತ ಗೋಪಿಚಂದನು ಇಡೀ ದಿನವೆಲ್ಲವೂ ನಿಷ್ಠೆಯಿಂದ ಕಾನೀಫನಾಥನ ಸೇವೆಗೈಯುವನು ರಾತ್ರಿಯಾಗಲು ಕಾನೀಫನಾಥನ ಅನುಮತಿಯೊಂದಿಗೆ ರಾಜಗೃಹಕ್ಕೆ ಬಂದು ನನ್ನ ತಾಯಿಯನ್ನು ಕಂಡು ನಡೆದ ವೃತ್ತಾಂತವನ್ನು ಹೇಳಿ ಅಮ್ಮ ನೀನು ಕಾನೀಫನಿರುವಲ್ಲಿಗೆ ಹೋಗಿ ನನ್ನನ್ನು ಕ್ಷಮಿಸಲು ಹೇಳಿ ಬರುವ ವಿಘ್ನದಿಂದ ತಪ್ಪಿಸುವಂತೆ ಮಾಡಬೇಕಾಗಿ ಪ್ರಾರ್ಥಿಸಲು ಹೇಳಿದನು ಮಗನ ಮಾತು ಕೇಳಿ ತಾಯಿಯಾದ ಮೈನಾವತಿಯು ತಕ್ಷಣವೇ ಕಾನೀಫನಿರುವಲ್ಲಿಗೆ ಹೋಗಿ ಭಕ್ತಿಯಿಂದ ಕಾನೀಫನ ಕಾಲಿಗಿರಗಿ ಅವನನ್ನು ಕುರಿತು ಯೋಗನಾಥ ನಾನಾದರೂ ಜಲಾಂಧರ ಗುರುವಿನ ಶಿಷ್ಯಳಾಗಿರುವನು ನಾಥ ಪಂಥದವರಾದ ತಮಗೆ ಅದಾರು ಗುರುವಿರುವನೋ ಅಂತ ಕೇಳಲು ಕಾನೀಫನು ಅಮ್ಮ ನಾನಾದರೂ ಜಲಾಂಧರನ ಶಿಷ್ಯನಾಗಿರುವನೆಂದು ಸೂರ್ಯ ತೇಜನಾದ ನನ್ನ ಗುರುವನ್ನು ಕುದುರೆ ಲದ್ದೆಯಲ್ಲಿ ಹೂತಿರುವುದು ಉಚಿತವೇ ಎಂದು ಪ್ರಶ್ನಿಸುವನು ಅದಕ್ಕೆ ಮೈನಾವತಿಯು ನಾಥಶ್ರೇಷ್ಠನಿ ನನಗೂ ಆ ವಿಷಯ ಇಂದೇ ಗೊತ್ತಾಗಿದೆ ನನ್ನ ಮಗನಿಂದಾದ ಈ ಅವಿಚಾರವನ್ನು ಕ್ಷಮಿಸಿ ಬ್ರಹ್ಮಜ್ಞಾನಕ್ಕೆ ಹಚ್ಚಬೇಕು ಅಲ್ಲದೆ ಗೋಪೀಚಂದನು ನಿನ್ನ ಸೋದರಳಿಯ ಆದ್ದರಿಂದ ಅವನನ್ನು ಜಲಾಂಧರನ ಕೋಪಾಗ್ನಿಯಿಂದ ಪಾರು ಮಾಡಬೇಕೆಂದು ತಾಮೀಫನನ್ನು ಪರಿಪರಿಯಾಗಿ ಬೇಡಿಕೊಳ್ಳಲು ಆಕೆಗೆ ಚಿಂತಿಸದಿರೆಂದು ಸಮಾಧಾನವನ್ನು ಹೇಳಿ ಕಳುಹಿಸಿಕೊಡುವನು ಅತ್ತ ತಾಯಿಯು ತನ್ನ ಮಗನಿಗೆ ಏನೊಂದು ಚಿಂತಿಸದಿರೆಂದು ಹೇಳಲು ಗೋಪಿಚಂದನು ಸಮಾಧಾನಗೊಳ್ಳುವನು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ ಜೈ ಗುರುದೇವದ